ಅನಿಲ್, ಈಗ ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಐದು ಬಿಜೆಪಿ ಗೆದ್ದಿದೆ, ಮೂರು ಕಾಂಗ್ರೆಸ್ಗೆ ಹೋಗಿದೆ. ಮೇಲ್ನೋಟಕ್ಕೆ ಇಲ್ಲಿ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಅನ್ನಂತ ಕೂಡ ಹೇಳ್ಬೋದು. ಆದ್ರೆ ಯುವಕನಿಗೆ ಏನಾದರೂ ಅವಕಾಶ ಇದೆಯಾ ಅಲ್ಲಿ? ಅಲ್ಲಿ ಈ ಬಾರಿ ಏನಾದರೂ ಕಾಂಗ್ರೆಸ್ ಕಡೆ ಏನಾದರೂ ಜನ ಒಲವು ತೋರಿಸ್ತಾ ಇದ್ದಾರಾ? ಈ ಏನ್ ಹೇಳ್ತಿದ್ದಾರೆ?
ಹೇಮಕುಮಾರ್, ನಿಜವಾಗ್ಲೂ ನಮ್ಮ ಪೆನಲಿಸ್ಟ್ ಹೇಳ್ದಂಗೆ ಏನ್ ಕಾಣ್ತಾ ಇದೆ ಆ ತರ ಇಲ್ಲ ಇಲ್ಲಿ ರಾಜಕೀಯ. ಐದು ಜನ ಬಿಜೆಪಿ ಶಾಸಕರು ಇದ್ರು ಕೂಡ ಆ ಅಷ್ಟೊಂದು ಪ್ರಭಾವ, ಯಾಕೆಂದ್ರೆ ಈ ಬಿಜೆಪಿ ಟಿಕೆಟ್ ನೀಡುವ ಸಂದರ್ಭದಲ್ಲಿ ಏನು ಬಿಜೆಪಿ ಆಂತರಿಕ ಕಿತ್ತಾಟ ಕಿತ್ತಾಟ ಏನಿತ್ತು, ಮಾಜಿ ಶಾಸಕರಿರ್ಬೋದು ಹಾಲಿ ಶಾಸಕರಿರ್ಬೋದು, ಎಲ್ಲರೂ ಕೂಡ ಬೂದಿ ಮುಚ್ಚಿದ ಕೆಂಡದಂತೆ ಅವರ ಪಕ್ಷದಲ್ಲಿ ಆಂತರಿಕ ಭಿನ್ನಮತ ಬಿಜೆಪಿಯಲ್ಲಿ ಈಗಲೂ ಕೂಡ ಇದೆ.
ಹ್ಮ್
ಔರಾದ ಶಾಸಕ ಪ್ರಭು ಚವ್ಹಾಣ್ ಸೇರಿದಂತೆ ಬಸವ ಕಲ್ಯಾಣ ಶಾಸಕ ಶರಣು ಸಲ್ಗಾರ್, ಆಳಂದನ ಮಾಜಿ ಶಾಸಕರು ಮತ್ತು ಹುಮನಾಬಾದ್ನ ಮಾಜಿ ಶಾಸಕರಾದಂತಹ ಸುಭಾಷ್ ಇವ್ರು ಕಲ್ಲೂರ್ ಅವರು, ಬೀದರ್ ಉತ್ತರ ಕ್ಷೇತ್ರದ ಅಭ್ಯರ್ಥಿ ಈಶ್ವರ್ ಸಿಂಗ್ ಠಾಕೂರ್, ಹೀಗೆ ಹತ್ತು ಹಲವು ಜನ ಘಟಾನುಘಟಿ ನಾಯಕರು ಕೂಡ ಹಾಲಿ ಸಂಸದ ಭಗವಂತ್ ಖೂಬಾ ಅವರ ವಿರುದ್ಧ ಟಿಕೆಟ್ ನೀಡಬಾರದು ಅನ್ನುವಂತಹ ಆ ಒಂದು ವಾದ ಏನಿತ್ತು, ಒಂದು ಬೇಡಿಕೆ ಇತ್ತು.
ಹ್ಮ್
ಭಗವಂತ್ ಖೂಬಾ ಅವರನ್ನ ಬಿಟ್ಟು ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡ್ಬೇಕು ಅನ್ನುವಂಥದ್ದು. ಆ ನೋವು, ಆ ಅಸಮಾಧಾನ ಇಂದಿಗೂ ಕಮ್ಮಿ ಆಗಿಲ್ಲ. ಹೀಗಾಗಿ ಪಕ್ಷದಲ್ಲಿ ಆಂತರಿಕ ಭಿನ್ನಮತ ಬೂದಿ ಮುಚ್ಚಿದ ಕ್ಯಾಂಡರಂತಿದೆ. ಮೇಲ್ನೋಟಕ್ಕೆ ಅವರು ಪಕ್ಷದ ವೇದಿಕೆಗಳ ಕಾರ್ಯಕ್ರಮಗಳಲ್ಲಿ ಈಗಲೂ ಕೂಡ ಪ್ರಚಾರ ಕಾರ್ಯಕ್ರಮಗಳಲ್ಲಿ ಅಷ್ಟೊಂದು ಜನ ಶಾಸಕರು ಬರ್ತಾ ಇಲ್ಲ. ಸೊ ಎಲ್ಲೋ ಒಂದ್ ಕಡೆ ಐದು ಜನ ಶಾಸಕರಿದ್ರು ಕೂಡ ಆ ಎಫೆಕ್ಟ್ ಕಂಡು ಬರ್ತಾ ಇಲ್ಲ ಬಿಜೆಪಿಗೆ.
ಹ್ಮ್
ಆ ಏನು ಮೋದಿ ಮೇನೆ ಇರ್ಬೋದು ಅಥವಾ ಬಿಜೆಪಿ ವಿಧಾನಸಭೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಏನ್ ಎಫರ್ಟ್ ಮಾಡಿ ಮತ್ತೆ ಬ್ಯಾಂಕ್ ಇಟ್ಕೊಂಡಿತ್ತು, ಆ ಮತ್ತೆ ಬ್ಯಾಂಕ್ ಖಂಡಿತವಾಗಿಯೂ ಈ ಲೋಕಸಭಾ ಚುನಾವಣೆಯಲ್ಲಿ ಗಿಟ್ಟಿಸಿಕೊಳ್ಳಲಿಕ್ಕೆ ಬಹಳ ಅಸಾಧ್ಯ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಸಾಗರ್ ಖಂಡ್ರೆ ನವೆಂಬರ್ ನಿಂದ ಚುನಾವಣೆ ಮಾಡ್ತಾ ಇದ್ದಾರೆ.
ಹ್ಮ್
ನವೆಂಬರ್ ತಿಂಗಳಿಂದ ಅವರು ಪ್ರತಿ ಊರಿಗೂ ಫ್ಲೆಕ್ಸ್ ಹಾಕುವಂತದ್ದು, ಪ್ರತಿ ಊರಿಗೆ ಅವರದೇ ಆದಂತ ಒಂದು ಟೀಮ್ ಅನ್ನ ಕಳಿಸಿ ಅಲ್ಲಿ ಡಾಟಾ ಕಲೆಕ್ಟ್ ಮಾಡುವಂತದ್ದು, ಮತದಾರರ ಮನೆ ಬಾಗಿಲಿಗೆ ಕಳಿಸುವಂತದ್ದು, ವಿವಿಧ ಹಂತದಲ್ಲಿ ಅವರನ್ನ ಜನರಿಗೆ ಶುಭಾಶಯ ಮುಟ್ಟಿಸುವಂತದ್ದು, ಮನೆ ಬಾಗಿಲಿಗೆ ಶುಭಾಶಯಗಳನ್ನ ಮುಟ್ಟಿಸುವಂತದ್ದು, ಗ್ಯಾರಂಟಿ ಸ್ಕೀಮ್ ನ ಕಾರ್ಡ್ಗಳು ಯಾವ ರೀತಿ ಮಾಡಿ ರಾಜ್ಯ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆಯೋ ಅದೇ ರೀತಿಯಲ್ಲಿ ಗ್ರೌಂಡ್ ಲೆವೆಲ್ ಅಲ್ಲಿ ಸಾಗರ್ ಖಂಡ್ರೆ ಅವರು ಕೆಲಸ ಮಾಡಿರ್ತಕ್ಕಂಥದ್ದು.
ಹ್ಮ್
ಎಲ್ಲ ಒಂದ್ ಕಡೆ ಎಲ್ಲವನ್ನ ನೋಡ್ಕೊಂಡ್ರೆ ಆ ಮೋದಿ ಹವಾದಲ್ಲಿ ನಾನು ಗೆದ್ದು ಬರ್ತೀನಿ ಅನ್ನುವಂತಹ ಆ ಒಂದು ಆ ಆತ್ಮವಿಶ್ವಾಸ ಬಿಜೆಪಿಯ ಸಂಸದರಿಗೆ ಇದೆ.
ಹ್ಮ್ ಹ್ಮ್
ಅದು ಮೇಲ್
ಹ್ಮ್ ವಾಯ್ಸ್ ಕೇಳಿಸ್ತಲ್ಲ, ಮ್ಯೂಟ್ ಆಗಿದೆ ನೋಡಿ.
ಹೇಳ್ತಾ ಇತ್ತು. ಮೂರನೇ ಅವಧಿಗೆ ಅವರು ಹ್ಯಾಟ್ರಿಕ್ ಗೆದ್ದಿದ್ರು.
ಹಾಂ, ಮಾತಾಡಿ ಮಾತಾಡಿ ಮಾತಾಡಿ.
ಅವರ ಹ್ಯಾಟ್ರಿಕ್ ಗೆಲುವಿನ ಏನು ಕನಸಿ ಆ ಖಂಡಿತ ಹೇಮಕುಮಾರ್ ಅವರ ಹ್ಯಾಟ್ರಿಕ್ ಗೆಲುವಿನ ಏನು ಕನಸಿದೆ, ಆ ಕನಸು ಅಷ್ಟು ಸುಲಭವಾಗಿ ಸಾಕಾರ ಆಗುವುದು ಸಾಧ್ಯ ಇಲ್ಲ. ಯಾಕಂದ್ರೆ ಬೀದರ್ ಗಡಿ ಜಿಲ್ಲೆ ಆಗಿರೋದ್ರಿಂದ ಆ ಮಹಾರಾಷ್ಟ್ರ ಎಫೆಕ್ಟ್ ಕೂಡ ಇಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಮರಾಠ ಆ ಸಮಾಜ ಈಗ ತಿರುಗಿ ಬಿದ್ದಿದೆ ಬಿಜೆಪಿಗೆ. ಅಂದ್ರೆ ಮರಾಠ ಸಮಾಜದ ಏನು ಅಲ್ಲಿ ಮಹಾರಾಷ್ಟ್ರದಲ್ಲಿ ಮರಾಠ ಆರಕ್ಷಣಾ ಏನು ಮೀಸಲಾತಿ ಹೋರಾಟ ಸಮಿತಿಯ ಆ ಏನು ಮುಖಂಡರಿದ್ದಾರೆ, ಮನೋಜ್ ಜರಾಂಗೆ ಪಾಟೀಲ್ ಅವರು ಕೂಡ ಬೀದರ್ನ ಆ ಬೀದರ್ನ ರಾಜಕೀಯದಲ್ಲಿ ಪಕ್ಷೇತರ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವ ಮೂಲಕ ಬಿಜೆಪಿಗೆ ಟಾಂಗ್ ಕೊಡ್ಲಿಕ್ಕೆ, ಅದು ಸ್ಪೆಷಲಿ ಬಿಜೆಪಿ ಮರಾಠ ಸಮುದಾಯಕ್ಕೆ ಟಿಕೆಟ್ ನೀಡ್ತೀನಿ ಅನ್ನಂತಹ ವಾಗ್ದಾನ ಮಾಡಿತ್ತು. ಕಳೆದ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೆ ಬರೀ ವಾಗ್ದಾನ ಮಾಡ್ಕೊಂಡು ಬಂದಿದೆ. ನಂದಕುಮಾರ್ ಸಾಳಂಕಿ ಅನ್ನಂತಹ ಒಬ್ಬ ಕಾರ್ಯಕರ್ತನಿಗೆ ಟಿಕೆಟ್ ಕೊಡಬೇಕಾಗಿತ್ತು, ಆದ್ರೆ ಕೊಟ್ಟಿಲ್ಲ. ಕಳೆದ ಎರಡು ಚುನಾವಣೆಯಲ್ಲಿ ಕೊಟ್ಟಿಲ್ಲ, ಮೂರನೇ ಚುನಾವಣೆ ಈಗ ಇದ್ರು ಕೂಡ ಈಗಲೂ ಕೂಡ ಮೋಸ ಮಾಡಿದೆ ಅನ್ನುವಂತ ಆರೋಪವನ್ನು ಇಟ್ಕೊಂಡು ಅದನ್ನೇ ದೊಡ್ಡ ಪ್ರೊಪಗೆಂಡ ಮಾಡಿಕೊಂಡು ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗಾಗಲೇ ಜನ ಮರಾಠ ಸಮುದಾಯದ ಮುಖಂಡರು ಸುತ್ತಾಡ್ತಾ ಇದ್ದಾರೆ. ಏಪ್ರಿಲ್ ಹತ್ತರಂದು ಬೀದರ್ನಲ್ಲಿ ಮಹಾ ಸಮಾವೇಶ ಇಟ್ಕೊಂಡಿದ್ದಾರೆ. ಸುಮಾರು ಒಂದು ಲಕ್ಷ ಜನ ಸೇರಿಸುವಂತಹ ಕಾರ್ಯಕ್ರಮ ಅವರದ್ದು. ಸಮಾಜವನ್ನ ಸಮಾಜವನ್ನ ರಾಜಕೀಯಕ್ಕೆ ಬಳಸಿಕೊಳ್ಳುವಂತಹ ಪ್ರಯತ್ನ ಇಲ್ಲಿ ಕಂಡು ಬರ್ತಾ ಇದೆ. ಇದರ ನೇರ ಎಫೆಕ್ಟ್ ಬಿಜೆಪಿಗೆ ಆಗಲಿದೆ. ಎಲ್ಲ ಒಂದ್ ಕಡೆ ಬಿಜೆಪಿಯ ಗೆಲು ಕಳೆದ ಬಾರಿಯ ಗೆಲುವಿನ ಅಂತರ ಒಂದು ಲಕ್ಷ ಹದಿನಾರು ಸಾವಿರ, ಈಶ್ವರ್ ಖಂಡ್ರೆ ಅವರ ವಿರುದ್ಧ ಗೆಲುವಿನ ಅಂತರ ಆ ಒಂದು ಲಕ್ಷ ಹದಿನಾರು ಸಾವಿರ ಗೆಲುವಿನ ಅಂತರ ಇರ್ಬೋದು. ಮತ್ತು ಈಗ ಬಂಜಾರ ಕಮ್ಯುನಿಟಿಯ ಓಟ್ಗಳಿವೆ. ಪ್ರಭು ಚವ್ಹಾಣ್ ಅವರೇ ವೇದಿಕೆ ಮೇಲೆ ವಿಜೇಂದ್ರ ಅವರ ಪಾದಕ್ಕೆ ಟಿಕೆಟ್ ನೀಡಬೇಡಿ ಭಗವಂತ ಖೂಬಾ ಅವರಿಗೆ ಅನ್ನಂತಹ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.